ತಪ್ಪಿದಳಂತ ತಪ್ಪಿಯೋ ದೇಹಿಗಳಿಗೆ ನೋಡು ರಮಣೀಯ ರನ್ಯ ಅಂತಕ್ಕಂಥ ಮಾತನ್ನ ನಿಜಗುಣ ಶಿವಯೋಗಿಗಳು ಹೇಳಿದ ಒಂದು ಯುಕ್ತಿ ಇದು. ಸಮಯಕ್ಕ ಬಹಳ ಬೆಲೆ ಕೊಡಬೇಕಾಗ್ತದೆ. ಸಮಯ ನಮ್ದಲ್ಲ, ಸಾವು ನಮ್ದಲ್ಲ. ಇವೆರಡು ತನ್ನ ಆಧೀನದಲ್ಲಿ ಇಟ್ಟುಕೊಂಡಿರ್ತಕ್ಕಂಥ ಪರಮಾತ್ಮನ ಕೈಯಲ್ಲಿ ಇರತಕ್ಕಂಥದ್ದು. ಆದ ಕಾರಣ ನಮ್ಮ ಸಂಬಂಧ ಇಲ್ಲ ಬಿಡು, ಅವ್ರ ಅರ್ಥ ಮಾಡ್ಕೋತಾರ, ಅವ್ರಿಗೆ ಸಂಬಂಧ ಅಂತ ಅನ್ನೋ ಭಾವ ಇರಬಾರದು. ಭಾವನೆ ಹೆಂಗ ಇರ್ತದ? ಭಾವನೆ ಶುದ್ಧಿ ಇತ್ತಂದ್ರ ಭಾಗ್ಯಕ್ಕೇನು ಕೊರತೆ ಇರೋದಿಲ್ಲ. ಆದ ಕಾರಣ ಎಲ್ಲಾ ಊರಿನ ಸಮಸ್ತ ಗುರು ಹಿರಿಯರು, ಪ್ರವಚನ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಆದ ಕಾರಣ ಎಲ್ಲರೂ ಈ ಕಡೆ ಬರಬೇಕಂತ ಹೇಳಿ ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ತಾ ಇದ್ದೀವಿ. ಬಾಪಾ ಪರಮೇಶಿ, ಈ ಕಡೆ ಬಾ, ಎದ್ದು ಬಾ ಈ ಕಡೆ. ಮುಗೀತು ನಿನ್ ಟೈಮ್ ಈಗ, ಇನ್ನು ಹಾಡೋಂಗಿಲ್ಲ, ಇನ್ನು ಹಾಡೋಂಗಿಲ್ರಿ, ಪ್ರವಚನ ಕೊಡಬರ್ರಿ. ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಪಾರ್ಥಾಯ ಪ್ರತಿಬೋಧಿತಾಂ ಭಗವತಾಂ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣಮುನಿನಾಂ मध्ये महाभारतम् अद्वैतामृतवर्षिणीं भगवतीम् अष्टादशाध्यायिनीम् अम्ब त्वामनुसन्दधामि भगवद्गीते भवद्वेषिणीम्। नमोऽस्तु ते व्यास विशालबुद्धे फुल्लारविन्दायतपत्रनेत्राम् येन त्वया भारततैलपूर्णा प्रज्वालितो ज्ञानमयप्रदीपः प्रपन्नपारिजाताय श्रोत्रवैत्रैकपाणये ज्ञानमुद्राय कृष्णाय गीतामृतं दुहे नमः। सर्वोपनिषदो गावो दोग्धा गोपालनन्दनः पार्थो वत्सः सुधीर्भोक्ता दुग्धं गीतामृतं महत्। वसुदेवसुतं देवं कंसचाणूरमर्दनं देवकी परमानन्दं कृष्णं वन्दे जगद्गुरुं। भीष्मद्रोणतटा क्षेत्रजलां गान्धारनीलोत्पलां शल्यग्राहरी कृपेण वहनीं करुणेन वेलाकुलाम् अश्वत्थामविकर्णघोरमकरां दुर्योधनां वर्तिनीं सोत्तीर्णां खलु पाण्डवैर्नदीं कैवर्तका केशवाः।
गीतार्थगन्धोत्कटं नानाज्ञानककेसरं हरिकथां सम्बोधनाम्बोधितं लोके सज्जना षट्पदैरहरहं पेपीयमानं मुदां भूयोद्भारतपङ्कजं कलिमलां प्रध्वंसिनां श्रेयसे। मूकं करोति वाचालं पङ्गुं लङ्घयते गिरिं यत्कृपा तमहं वन्दे परमानन्दमाधवम्। यं ब्रह्मा वरुणेन्द्ररुद्रमरुतां स्तुन्वन्ति देवोत्तमैः वेदैर्साङ्गपराक्रमोपनिषद्भिर्गायन्ति यं सामगाः। ध्यानावस्थिततद्गतेन मनसा पश्यन्ति यं योगिनो यस्यान्तं न विदुः सुरासुरगणाः देवाय तस्मै नमः। देवाय तस्मै नमः। यदा यदा हि धर्मस्य ग्लानिर्भवति भारत अभ्युत्थानमधर्मस्य तदात्मानं सृजाम्यहम्। परित्राणाय साधूनां विनाशाय च दुष्कृताम् धर्मसंस्थापनार्थाय संभवामि युगे युगे, संभवामि युगे युगे। ॐ ब्रह्मार्पणं ब्रह्म हविर् ब्रह्माग्नौ ब्रह्मणा हुतं ब्रह्मैव तेन गन्तव्यं ब्रह्मकर्म समाधिना। सर्वधर्मान् परित्यज्य मामेकं शरणं व्रज। अहं त्वा सर्वपापेभ्यो मोक्षयिष्यामि मा शुचः। मोक्षयिष्यामि मा शुचः। जयमंगलम जय नमः पार्वतीपते शिव हर हर महादेव। ಹರಪೂಜೆ, ಗುರುಸೇವೆ, ವರಪುಣ್ಯವಿಲ್ಲದೆ ಬರಿದೇ ಸುಖಭೋಗವು ದೊರಕುವುದುಂಟೆ ಆತ್ಮ? ಪ್ರಾತಸ್ಮರಣೆ ಪರಮ ಪೂಜ್ಯ ಜಗತ್ ಕಲ್ಯಾಣಕರ್ತರಾಗಿರ್ತಕ್ಕಂಥ ಪವಾಡ ಪುರುಷರೆನಿಸಿಕೊಂಡಿರ್ತಕ್ಕಂಥ ಈ ನಮ್ಮ ನಾಡಿನಲ್ಲಿ ಬಸವನ ಅವತಾರಿಯಾಗಿ ಬಂದು ಎಲ್ಲಿ ಕತ್ತಲು ಇರ್ತದೆ ಅಲ್ಲಿ ಬೆಳಕು ಮಾಡ್ಕೊತ ಬಂದವರು ಯಾರು ಇದ್ರೆ ಈ ಪೃಥ್ವಿ ಮ್ಯಾಗ ಜಗದ್ಗುರು ಶಿವಾನಂದ ಹಾಗೂ ಸಿದ್ಧಾರೂಢ ಯತೀಶ್ವರರ ಕರ್ತುಗತಿಗೆ ಹಣೆ ಹಚ್ಚಿ ನಮಸ್ಕರಿಸಿ, 54 ವರ್ಷ ಆಯ್ತು, ಹಿಡಿದ ತಂಬೂರಿ ತಳಗಿಟ್ಟಿಲ್ಲ, ಹಚ್ಚಿದ ದೀಪ ಇನ್ನೂರಿಗೂ ಆರಿಲ್ಲ. ಬಾದಾಮಿ ತಾಲೂಕಿನ ಸುಕ್ಷೇತ್ರ ಸೋಮನಕೊಪ್ಪದ ಒಡೆಯರಾಗಿರ್ತಕ್ಕಂಥ ಜಗದ್ಗುರು ಲೀಲಾಮೂರ್ತಿಗಳು, ಪವಾಡ ಪುರುಷರು, ವಿಭೂತಿ ಪುರುಷರು, ಜಗತ್ ಕಲ್ಯಾಣಕ್ಕಾಗಿ ಬಂದಿರತಕ್ಕಂಥ ಜಗದ್ಗುರು ಲಿಂಗೈಕ್ಯ ಪೂರ್ಣಾನಂದ ಯತೀಶ್ವರರ ಕರ್ತುಗತಿಗೆ ಹಣೆ ಹಚ್ಚಿ ನಮಸ್ಕರಿಸಿ, ಸೋಮನಕೊಪ್ಪದ ಕ್ಷೇತ್ರದ ಒಡೆಯರಾಗಿರ್ತಕ್ಕಂಥ ಮಹಾಪೂಜ್ಯರಾಗಿರ್ತಕ್ಕಂಥ ಶಿವಲೋಹಿತ ಮಹಾಸ್ವಾಮಿಗಳವರ ಕೃಪಾಕಟಾಕ್ಷವನ್ನು ಎನ್ನ ಮಸ್ತಕದಲ್ಲೇರಿಸಿಕೊಂಡು, ಇವತ್ತಿನ ದಿವಸ ನಾವು ನೀವು ಎದಕ್ಕೆ ಕೂಡೀವಿ ಅಂತ ಕೇಳಿದ್ರೆ, ಯಾವ ಜನ್ಮದ ಪುಣ್ಯನೋ ಆ ಪುಣ್ಯದ ಫಲನೇ ಇವತ್ತೇನಪ್ಪಾ ಅಂತ ಕೇಳಿದ್ರೆ ಎಲ್ಲೋ ಮಳೆಯಾಗ್ಯದ, ಇವತ್ತು ಇಲ್ಲಿ ನೀರು ಬಂದದ. ಹಂಗ ಗುರುವಿನತ್ತ ಮಕ ಮಾಡಿದ ಮನೆತನ ಯಾವ್ದಾರು ಇತ್ತಂದ್ರ ಇದು ಪಮ್ಮಾರ ಮನೆತನ. ಇವತ್ತೇನಪ್ಪಾ ಅಂತ ಕೇಳಿದ್ರೆ ಆ ಸೋಮಲಿಂಗಪ್ಪನವರ ಒಂದು ನಿಮಿತ್ತ ಮಾಡಿಕೊಂಡು, ಪುಣ್ಯಾಹಾರದ ನಿಮಿತ್ತ ಮಾಡಿಕೊಂಡು ಇಷ್ಟೆಲ್ಲ ಸ್ವಾಮೀಜಿಯವರು ಕೂಡಿದ್ದಾರೆ. ಪ್ರತಿ ವರ್ಷ ಈ ವರ್ಷನೂ ಕೂಡ ನಡೆಸಿದ್ದಾರೆ. ಜಗದ್ಗುರು ಶ್ರದ್ಧಾನಂದ ಮಹಾಸ್ವಾಮಿಗಳವರ ಕೃಪೆ ಬಹಳ ಅಪಾರವಾದಂತಹದ್ದು. ಶ್ರೀಗಳವರ ಹತ್ತಿರ ಇರತಕ್ಕಂಥ ಮನೆತನ, ಈ ಪರಿವಾರ, ಈ ಕುಟುಂಬ, ಸದ್ಗುರು ಶ್ರದ್ಧಾನಂದ ಮಹಾಸ್ವಾಮಿಗಳು ಒಂದು ಕೈಲಿ ಆಶೀರ್ವಾದ ಮಾಡಿಲ್ಲ, ಎರಡು ಕೈಲಿ ಆಶೀರ್ವಾದ ಮಾಡಿ ಹೋಗಿರ್ತಕ್ಕಂಥ ಈ ಮನೆತನದ ಮೇಲೆ ಈಗಾಗಲೇ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಆದ ಕಾರಣ ದಯವಿಟ್ಟು ಎಲ್ಲ ಊರಿನ ಸಮಸ್ತ ಗುರು ಹಿರಿಯರು ಬರಬೇಕಂತ ಹೇಳಿ ತಮ್ಮಲ್ಲಿ ವಿಜ್ಞಾಪನೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಇನ್ನ ಪಕ್ಕದಲ್ಲಿರ್ತಕ್ಕಂಥ ನಮ್ಮ ನರ್ಲೂರದ ಗ್ರಾಮದ ಪರಮೇಶ್ವರ್ ಕೂಡ ಒಂದು 10-15 ನಿಮಿಷ ಕೂಡ ತಮ್ಮ ಉಪನ್ಯಾಸವನ್ನು ನೀಡಬೇಕಂತ ಹೇಳಿ ಶರಣರಲ್ಲಿ ವಿಜ್ಞಾಪನೆ.
ನೀ ದೇವಿ ಪುರಾಣದಾಗ.